Raitan Mitra vlogs YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ ವೀಕ್ಷಕರೇ. ಇವತ್ತಿನ ವಿಡಿಯೋದಾಗ ಏನು ನೋಡೋದು ಅಂದ್ರೆ, ಕಬ್ಬಿನ್ಯಾಗ ಉಳ್ಳಾಗಡ್ಡಿ ಹೋಗಿದೀವಿ, ಅದ್ರೊಳಗೆ ಯಾವ ರೀತಿ ಕಸ ಆಗೈತಿ ನೋಡ್ರಿ ಅಟ. ನೀವ ನೋಡ್ರಿ, ಉಳ್ಳಾಗಡ್ಡಿ ಇಲ್ಲಿ ಐತಿ, ಕಸ ನೋಡ್ರಿ ಏನೈತಿ ಐತಿ. ಇದನ್ನ ಕೇಳಾತನು ಲಾಗ್ ಮಾಡ್ಬೇಕಂದ್ರೆ. ಉಳ್ಳಾಗಡ್ಡಿ ಹೆಚ್ಚ ಕಬ್ಬಿನ್ಯಾಗ ಒಗದಿದ್ದೀವಿ ಮೊದಲ 2 ಫುಟ್ಟಿನ ಸಾಲು ಕೊರ್ದ ಹೇಳಿನ್ಲೆ ಫ್ರೆಂಡ್ಸ್. ಇದೇ ಒಂದು ವಿಡಿಯೋದಾಗ 2 ಫುಟ್ಟಿನ ಸಾಲು ಕೊರೆದು ಬೀಜ ಉಳ್ಳಾಗಡ್ಡಿ ಒಗದು ಕಬ್ಬು ಹಚ್ಚಿವು. ಕಬ್ಬು ನೋಡಿ ಹೆಂಗಿದೆ, 265. ಅದ್ರೊಳಗೆ ಉಳ್ಳಾಗಡ್ಡಿ ಐತಿ, ಕಸಾನ ಆಗೈತಿ. ಅದನ್ನ ಕಸ ಕೀಳ್ಕೋತ ಕೂತೀವಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅಂದ್ರೆ ಉಳ್ಳಾಗಡ್ಡಿ ರೇಟ್ ಹತ್ತಿ ಕೆತ್ತ ಮಾರದ ಫ್ರೆಂಡ್ಸ. ಉಳ್ಳಾಗಡ್ಡಿ ರೇಟ್ ಹತ್ಲಿಕ್ಕೆ ಪವರ್ ಟಿಲ್ಲರ್ಲಿ ಗಳೆ ಹೊಡೆದು ಬಿಡುದು, ಮತ್ತೇನು ಮಾಡಾಕ ಬರಂಗಿಲ್ಲ. ಇದ ಗೊಬ್ಬರ ಆಕತ್ತಿ, ಗೊಬ್ಬರ ಒಗಿ ಬದ್ಲಿ ಇದನ್ನ ಗೊಬ್ಬರ ಆಕತಿ, ಒಂದು ಡೋಸ್ ಗೊಬ್ಬರ ಕೊಟ್ಟಂಗೆ ಆಕತಿ. ಮತ್ತು ಇದೇನು ಭಾಳ ಖರ್ಚಾಗೋದಿಲ್ಲ. 300 ರೂಪಾಯಿ ಪ್ಯಾಕೆಟ್ ಹೋಗಿದೀವಿ ಜಿಂದಾಲ. ಅದ್ರೊಳಗೆ ಜಿಂದಾಲ್ 300 ಅಂದ್ರೆ 5 ಪ್ಯಾಕೆಟ್ ಹೋಗಿದೀವಿ ಫ್ರೆಂಡ್ಸ. ನೆಟ್ 1500 ಆತು. 1500ರಾಗ ಗೊಬ್ಬರ ಆಕೈತಿ. ಮತ್ತದ ಆಟ ಭಾಳ ಏನಿಲ್ಲ, 2 ಮೇ ಕಸ ತೆಗೆದು ಬಿಡುದು, ಮತ್ತೇನು ಮಾಡಂಗಿಲ್ಲ ಫ್ರೆಂಡ್ಸ್. ಇದಕ್ಕೆ ಕಬ್ಬು ಹಚ್ಚ 2 ತಿಂಗ್ಳದಾತು. ಕಬ್ಬು ನೋಡಿ ಹೆಂಗೈತಿ, ಅದ್ರೊಳಗೆ ಕಸಾನು ಹಂಗೈತಿ, ಕಬ್ಬ ಕಾಣವಲ್ತಾಗೈತಿ. ಅದ ಈ ಕಚ್ಚ ಕಡೆ ಕಸ ತೆಗೆದಿ ನೋಡಿ, ಅದು ಹೆಂಗೆ ಕಾಣ್ತೈತಿ ಕಬ್ಬ. ನಾ ಕಸ ಕೂತ ಕೂತೀವಿ, ಎಲ್ಲ ಥರ ಐತಿ ನೋಡಿ ಫ್ರೆಂಡ್ಸ್. ಕಸ ಕಸ ಬಂದಿದ್ದು ನೋಡಿ. ಇದು ಪುಡಾರಿ ಐತಿ, ಶಿಂಪಿಯ ಹುಲ್ಲ ಎಲ್ಲ ಥರ ಐತಿ ಫ್ರೆಂಡ್ಸ್. ಹನಿಜಿ ಎಲ್ಲ ಥರ ಐತಿ. ಆದ್ರೆ ಇದ್ರೊಳಗೆ ಎಣ್ಣೆ ಬಿಡ್ಯಾಕ ಬರಲ್ಲ ಫ್ರೆಂಡ್ಸ್. ಕಸದ ಎಣ್ಣೆ ಬಡ್ದಿವರ ಉಳ್ಳಾಗಡ್ಡಿದು ಕಬ್ಬಿಗೆ ಸಿಡಿಬಾರ್ದು, ಹಂಗೆ ಬಡಿಬೇಕ್ರೆ. ಅಂದ್ರೆ ಬಡ್ದಿವರ ಅಕಸ್ಮಾತ್ ಕಸದ ಎಣ್ಣೆ ಫೇಲ್ ಆಕೈತಿ ಕಬ್ಬು, ಒಟ್ಟು ಮರಿ ಬರಂಗಿಲ್ಲ. ಅದರ ಸಂಬಂಧ ಕಸ ಕೀಳ್ಕೋತ ಕೂತೀವಿ ನೋಡಿ ಫ್ರೆಂಡ್ಸ್. ಇದ ಇವತ್ತಿನ ಲಾಗ್ ಮಾಡೀನಿ ನೋಡ್ರಿ. ಹಂಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇನ್ನೂ ಒಂದು 5-6 ವಿಡಿಯೋ ಮಾಡೋದು ಕಬ್ಬಿನ ಬಗ್ಗೆ SNK ಅವನು ನೋಡಾಯ್ತಿರಿ ಫ್ರೆಂಡ್ಸ. ಹಂಗೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ನಮ್ಮನ್ನು ಒಟ್ಟು ಬೆಳೆಸ್ರಿ. ಈಗ ಟೈಮ್ 11 ಗಂಟೆ ಆಗೈತಿ. ಈಗ ವಿಡಿಯೋ ಮಾಡಕ್ಕೆ ಚಲೋ ಮಾಡೀನಿ ನೋಡಿ ಫ್ರೆಂಡ್ಸ್. ವಿಡಿಯೋನ ಹಾಕೊಂಡೆ ತಕ ನೋಡಿ. ಉಳ್ಳಾಗಡ್ಡಿ ನೋಡಿ ಫ್ರೆಂಡ್ಸ್ ಹೆಂಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ರೈತರೇ. ಇವತ್ತಿನ ಲಾಗ ಇಲ್ಲಿಗೆ ಮುಗಿಸುನು.